ಯಪ್ಪ, ಇದ್ರ ಬಾಯಾಗ ಮಣ್ಣು ಹಾಕ್ಲಿ, ಏನ್ ಚೀರ್ತಿದೆ ನಿನ್ನ ಹಣ ಎತ್ತಲಿ ಎದಿ ಹೊಡೆದಂಗ ಆತ್ ನೋಡ ನನಗ.
ನಿನ್ನ ಬಾಯಾಗರೋ ರೊಟ್ಟಿ ಒಂದಿಟ್ಟು ವಿಷ ಕೊಟ್ಟಿದ್ರು ಕುಡಿದು ಸತ್ತು ಹೋಗ್ತಿದ್ನೆಲ್ಲೋ.
ಯಾಕ?
ಯಾಕ?
ಇದನ್ನ ಕೊಟ್ಟು ನನ್ನ ಮದುವೆ ಮಾಡ್ತೀರ, ಇದು ವರಾನ.
ಏನಿದು ಜಾಲಿ ಮರಾನ?
ಇದನ್ನ ತಗೊಂಡು ನಾ ಏನ ಮಾಡಿ?
ನೀ ಏನ್ ಮಾಡ್ತಿದಿ ಎಲ್ಲ ನಾನಾ ಮಾಡ್ತೀನಿ.
ಏನ್ ಮಾಡ್ತೀಯ?
ಕಸ ಹೊಡಿತೀನಿ, ಮುಸುರಿ ತಿಕ್ತೀನಿ, ಹಾಸಿಗೆ ಹಚ್ತೀನಿ, ನಿನಗೆ ಹಂಗಾತ ಮನಗಿಸಿ ಹಿಚ್ಚಗಂದ್ರೆ ಹಿಚ್ಚಗ್ತೀನಿ.
ಏನು?
ಕೈಯ ಕಾಲ ಯವ್ವ ನಿನಗೆ ನಿದ್ದೆ ಹತ್ತ ಮಠ ಕುಂತ ನಿನಗೆ ನಿದ್ದೆ ಎತ್ತಿದ ಮ್ಯಾಲ ಹಣಮಂತ್ರಿ ಗುಡಿ ಮಾಡ್ಕೊಂಡ್ಬಿಡ್ತೀನಿ.
ನೋಡು ನೋಡು, ಮತ್ತೇನು ಮಸಡಿ ನೋಡ್ಕೊತ್ಕೊಂಡು ನೋಡು ನೋಡು, ನನ್ನ ಅಲ್ಲಿ ಮಲಗಿಸಿ ಅವ ಹೋಗಿ ಅಲ್ಲಿ ಮಲಗ್ತಾನಂತ.
ಅದಕ್ಕೆ ದೂರ ಸರಿತೀನಿ ನಾ ಭಾಳ ಶಾಣೆ.
ಈ ಕರ್ಮಕ್ಕೆ ಮದುವೆ ಯಾಕೆ ಆಗ್ತಿದಿ?
ಹೆಣ್ಮಕ್ಳಿಗೆ ತ್ರಾಸ ಕೊಡಬಾರ್ದು ಮಾಮ, ಅವ್ರ ತ್ರಾಸ ಏನೈತಂತ ನಾ ಅನುಭವಿಸ್ತೀನಪ್ಪ ಯಪ್ಪ.
ಯಾಕ್ಲೆ?
ನಿನ್ನ ಹೆಣ ಎತ್ಲಿ.
ಏ ಭಾರಿ ವರ ರೀ.
ಹಾ
ಹೌದವ.
ಏ ಇವ ಆ ಗರ್ಭ ಶ್ರೀಮಂತ.
ಅಲ್ಲ ಅಲ್ಲ ಅಲ್ಲ, ನಾ ಈ ಗರ್ಭದ ಶ್ರೀಮಂತ.
ಯಾಕ ಈ ಗರ್ಭ ಅಂದ್ರೆ ಏನು?
ಆ ಗರ್ಭದ ಶ್ರೀಮಂತ ಅಂದ್ರ ತಂದೆ ತಾಯಿ ಗಳಿಸಿಟ್ಟಿ ತಿಂತಿರ್ತಾರಲ್ಲ, ಆ ಗರ್ಭದ ಶ್ರೀಮಂತ. ನಾ ಸ್ವಂತ ದಂಧ ಮಾಡ್ತೀನಿ ಹಾಕತ್ತೀನಿ.
ಹಾ, ಈ ದಂಡನ ಏನ್ ಹೇಳಕತ್ತಿ?
ಏನೋ ಬಂದೈತೋ ನಿನಗೆ ಹೊತ್ಕೊಂಡು ಹೋಗೋದು ಏನ ದಂಧ ಅಂತೆ.
ದಂಡ ಅಂತಾರ ಅದಕ್ಕೆ.
ನೀವೇನಂತೀರಿ?
ನಾವು ಕೆಲಸ ಮಾಡಿ ಉದ್ಯಮ.
ಕೆಲಸ ಉದ್ಯೋಗ ಬೊಗಸಿ ಚಲೋ ಅಂತೀವ.
ನಾವು ದಂಧ ಅಂತೀವಿ.
ಓ ನಿಮ್ಮ ಭಾಷೆದಾಗ ಏ ಭಾರಿ ಅದನ್ರಿ.
ಹಾ
ಹೌದಾ?
ಏ ಒಳ್ಳೆ ಹುಡುಗ.
ಹಾ, ಇರ್ಬೇಕು ಇರ್ಬೇಕು.
ಮತ್ತ ಇವ
ಇದು ನಂದು ಏನೇನೈತಿ ಹೇಳ.
ಏ ಭಾರಿ ಐತಿ ಒಂದು ದೊಡ್ಡ ಶ್ರೀಮಂತ.
ದೊಡ್ಡ ಶ್ರೀಮಂತದನ ಇಬ್ರು ಆ ದಾರಿ ಬಿಟ್ಟು ಬರಂಗಿಲ್ಲ ನೋಡಿ, ಇಬ್ರು ಅವ್ರ ಅದಾರ.
ಹಾ, ಇವೊಂದೊಂದು ಖಾರ ಕೊಟ್ಟು ಮಷಿನ್ ಐತಿ.
ಒಮ್ಮೆ ಕ್ಲಾಲಿಗೆ ಹೊಡೆದೆ ಯಪ್ಪ, ನಿನಗೇನು ಬಂದೈತು ಹಿಂಗ ಯಾಕೆ ಮಾಡತ್ತೀವಪ್ಪ?
ನನ್ನ 20 ಲಾರಿ ಅದಾವ,
20 ಲಾರಿ ಅದಾವ.
ಒಂದಕ್ಕೂ ಟೈರ್ ಇಲ್ಲವ.
ಮತ್ತ ಹಾ ಹಾ ಹಾ, ಸಿನಿಮಾ ಟಾಕೀಸಾ?
ಗ್ಯಾರೇಜ್ನಾಗ ಹಚ್ಚನ. ಮತ್ತ 5 ಸಿನಿಮಾ ಟಾಕೀಸ್ ಅದಾವು.
ಬರೀ ಅಕ್ಕಿ ಗೋಡೌನ್ ಮಾಡ್ಯಾರವ ಈಗ.
ಅದು ಕಟ್ಟು ಉಪಯೋಗ ಆಗತ್ತಾವು.
ಮತ್ತ
ಮತ್ತ ಇವಂದು 8 VR bus ಅದಾವು.
ಎಲ್ಲಿ ಅದಕ್ಕೆ ಡ್ರೈವರ್ ಇಲ್ಲಾರ್ದಕ್ಕೆ ಮೂಲ್ಯಾಗತ್ತಿರಿ ಬಿ ನೀವು.
ಏನೇ ಹೇಳಿ
ಯವ್ವ, ನಾ ಪಿಕ್ಚರ್ದಾಗ ಪಾಲ್ಟ್ ಮಾಡಿ ನಾನು
ಅಲ್ಲ.
ಹೀರೋ.
ಹೌದಾ? ಯಾವ್ದ್ರ ಮಾಡಿಪ್ಪ?
ಹೀರೋ ಅಲ್ಲ ಮಾಮ, ಬಾಹುಬಲಿ.
ಬಾಹುಬಲಿ ಒಳಗೆ ಏನ್ ಮಾಡಿದಿ?
ಸೈನಿಕರು ಹೊಡೆದು ಸತ್ತಿರ್ತಾರಲ್ಲ ನೋಡಿ ಇಲ್ಲ, ಅದ್ರಾಗ ಒಬ್ಬ ಸೈನಿಕ ಡಬ್ಬಲ್ ಬಿಟ್ಟು ಸತ್ತಿರ್ತಾನಲ್ಲ, ಅದು ನಾನು.
ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ಮೊಸಡಿನ ತೋರ್ಸಂಗಿಲ್ಲ ಅಲ್ಲಿ, ಬರೀ ಬೆಂದ ಕಾಣ್ತತಿ, ಏನ್ ನೋಡ್ಬೇಕು ನೀನ ಅಂತ.
ಮಸಡಿಯಾಗ ಏನಿರ್ತೈತಿ ಮುಚ್ಚಿ ನಿಂದು ಮಸಡಿ ತೋರಿಸೋದಿಲ್ಲ, ನಿನ್ನ ಹಿಂದಿಂದ ತೋರಿಸ್ತೀನಿ ಅಂದವ.
ಹಾ ಹಾ, ನಿನ್ ಹಿಂದಿಂದ ಚಲೋ ಐತಿ ಅಂತ.
ಬಾ ಚಂದ.
ದೊಡ್ಡ ಶ್ರೀಮಂತ ಅಂದೆಲ್ಲ, ಮತ್ತೇನೈತಿ ನಿನ್ನ ಹತ್ರ?
ನಂದೊಂದು ಖಾರ ಕುಟ್ಟಿ ಮಿಷನ್ ಐತಿ.
ಇದೇನ್ ದೊಡ್ಡ ವಿಷಯ, ಎಲ್ಲಾರ ಹತ್ರ ಇರ್ತಾವ ಅಲ್ಲ, ಎಲ್ಲಾರು ಓಣ್ಯಾಗ ಇರ್ತಾವ.
ಎಲ್ಲರ ಮಿಷನ್ ಬೇರೆ, ಇದು ನಂದ ಬೇರೆ.
ನಿಂದ ಏನು?
ಎಲ್ಲದಕ್ಕೂ ಎರಡಿರ್ತಾವಿಲ್ಲ ಅವು. ಹಾರಿ ನಂದಕ್ಕ 568 ಅದಾವ.
ಥಿಯೇಟರ್ ಮೇಂಟೈನ್ ಮಾಡ್ತೀನಿ.
ಅಂದ್ರ ಓಣಿ ಪೂರಾ ಹಾಕ್ಬಿಟ್ಟಿನಿ ಮಿಷನ್.
ಏ ಆಗಿರೋದಾಳ ನನಗೆ
ಎಲ್ಲರೂ ಬಟನ್ ಹೊಡೆದ್ರ ಚಲೋ ಆಕೈತಿ. ನಂದ ಹಂಗಲ್ಲ ಮಾಮ, ಹೇಳತ್ ನಿನಗೊಂದು ಸುಮ್ಮ ಬಿಡು.
ಹಾ.
ಇರ್ಲಿ ಹೇಳು.
ಬರೀ ನೋಡಿದ್ರೆ ಚಲೋ ಆಕೈತಿ ನನ್ ಮಿಷನ್. ಚಾಲು ಆಯ್ತು ಚಲೋ.
5 ನಿಮಿಷದ ಕಾರ್ಯ ರೆಡಿ. ಕಾರ್ ಯಾವುದು, ಮೆಣಸಿಕಾಯಿ ಯಾವುದು, ಕುಟ್ಟವ್ರು ಯಾರು,
ಕುಟ್ಟಿಸ್ಕೊಳ್ಳೋರು ಯಾರು? ಅಲ್ಲ ಅಂದೆ ಅಂದೆ.
ಖಲಾಸ್.
ಮತ್ತಿನ್ನೊಂದು ದೊಡ್ಡ ಸಂಗೀತಗಾರ ನೀವು.
ಏನು ಹಾಡ್ತೀಯಾ?
ಅಯ್ಯೋ, ಹಾಡೋದ್ರಾಗ ನಾನು
ಬಾಯಿಲೇ ಒಂದ್ ಹಾಡಾಡಪ್ಪ.
ಹಾಡ್ಲೆ. ಇದು ಇದು ಈಕಿ ಖುಷಿಯಾಗಿದ್ದಾಗ ಹಾಡ್ತಾಳಲ್ಲ ಅದನ್ನ.
ಒಟ್ಟು ನಾವು ಒಲ್ಲದು ಬರ್ಬೇಕು.
ಹಂಗ
ಅದ ಈಕಿ ಖುಷಿಯಾಗಿದ್ದಾಗ ಹಾಡ್ತಾಳ ಅದನ್ನ.
ಹಾ
ಯಾವ್ದು
ಹಾಡ್ಲೆ.
ಹಾಡಾಡೋ.
ಮರಳಿ ಬಾರದೂರಿಗೆ ನಿನ್ನ ಪಯಣ. ಅಲ್ಲ ಅಲ್ಲ,
ಇದು ಖುಷಿಯಾಗ ಹಾಡುತ್ತಲೇ
ನೋಡಿ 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 ಸಾಕಾಗ್ಬಿಟ್ಟದ ನನಗದು ಮೊಬೈಲ್ದಾಗ ಬ್ಯಾಡದು.
ಇದು ಇದು ಇದ್ರಾಗ ಇನ್ನೊಂದೈತೆ ಅದ್ರ.
ಒಯ್ಯದಕತ್ಲಿ ಹಿಂಗಾದ್ರ ಮಂದಿ.
ಯಾವುದು?
ಯಾರ್ಯಾರು ಚೋ ಹಾಡು ಫಸ್ಟ್ ಕ್ಲಾಸ್ ಇಡೋದು.
ನಮ್ಮ ಊರ ದೀಪ.
ಸುಮ್ಮನೆ RIP ಹಾಕ್ಬಿಡು, ಹೋಗ್ಬಿಡ್ತೇನೆ ಹೊತ್ಕೊಂಡು ಹೋತ.
ಏ ಬೇಡ, ಇದು ಬೇಡ ಮಾಮ, ಬೇರೆ.
ಇದು ಬೇಡ, ಚಲೋ ಹಾಡು, ಚಲೋ ಹಾಡು.
ಕುಂತ ಮಂದಿ ಒಳಗ ನಿಂತ ಹೇಳತೀನಿ ಕಣ್ಣೀರಿನ ಕಥೆಯ, ಹುಲ್ಯಾಳ ಗ್ರಾಮವೇ ಗೋಳ್ಯಾಡಿಯತ್ತಂತ ಸಾವಿತ್ರಿಯ ಕಥೆಯ, ಇದುವು ಸಾವಿತ್ರಿಯ ಕಥೆಯ. ತಾಯಿ ಸತ್ತ ಮೇಲ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳೆ ಕೇಳವ್ವ. ಯವ್ವ ದೊಡವ್ವ ಆಂಟಿ ಮೌಸಿ ಕಾಕಿ.
ಮುಚ್ಚಬಾಯ್. ಏನೋ ಆಂಟಿ ಚಿಗವ ಮೌಸಿ
ಅಡ್ಲೆ
ಮಾಮ ಹಿಂಗ್ಯಾಕೆ ಓದ್ಯಾಕ ಬರ್ತಿ?
ಅನ್ಕೋತ.
ಎಲ್ಲರೂ ಓದಿ, ನನ್ನ ಹೊಟ್ಟಿ ಮೇಲೆ ಮಾತ್ರ ಕಾಲು ಕೊಡಬೇಡಪ್ಪ.
ಅದು ಹೊಟ್ಟೆ ಎಲ್ಲಿ ಅದು
ಯಾರು ಎದರಿಂದ ದುಡ್ಕೊಂಡ್ ತಿಂತಿರ್ತಾರ ಅದ ಹೊಟ್ಟಿ ಮಾಮ ಅವರಿಗೆ.
ದುಡ್ಕೋತಿನಾಕ ಹೊಟ್ಟೆ ಇದು ಬ್ಯಾಲೆ ಎದ್ದೆದ್ದು ಜಿಗಿದಾಡಿ ಜಿಗಿದಾಡಿ ಕುಂದ್ರಬೇಕು.
ಹೆಣ್ಮಕ್ಳು ಒಲಿಬೇಕು ಒಲಿಬೇಕು, ಒದಿಬಾರ್ದು ಒದಿಬಾರ್ದು.
ಹಾ ಒಲಿದ
ಹಾ
ಹಾ ನಿನಗ ಹೇಳ್ತೀರಿ, ಸೀದಾ ಅಲ್ಲೇ ಬರ್ಬೇಕು.
ನನಗೆ ಹೇಳ್ತೇನೆ, ಒಲಿದ ಒಲಿದ ನಮ್
ಹೊಲಸು ಹೊಲಸು
ಆಕಿ ಗಟ್ಟೆ ಹಿಡ್ಕೊ, ಆಕಿ ಹುರುಪ್ ಹೆಚ್ಚಾಯ್ತಂದ್ರೆ ಎಲ್ಲಿ ಬಂದು ಜಿಗದ್ ಕುಂದಿರ್ತಾಳ ಗೊತ್ತಾಗಲ್ಲ ಆಕಿ. ಹೊಡಿತ ಗುಮ್ರೋ ಗುಮ್ರೋ ಕಂಟಾಗ ಹಾಕಿ ಗುಮ್ರೋ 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 ಕಂಟಾಗ ಹಾಕಿ ಗುಮ್ರೋ, ಕುಂತವ್ರು ಎದ್ದು ಬಂದು ಗುಮ್ರೋ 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 ಗುಮ್ರೋ.
ಗುಮ್ಮಿದ್ ನೋಡು
ನನಗಿನ್ನೊಂದ್ ಸ್ವಲ್ಪ ಗುಮ್ರೋ. ಸೊಳ್ಳೆ ಕಡ್ದಂಗ ಆಗತ್ತದ ನನಗೆ.
ಎಲ್ಲಿದ್ ಹತ್ಬೇಕಾದ್ರ ಆಕಾರ ನೋಡ, ಅಮ್ಮ ಕತ್ರ ಹೇಳೋದನ್ನ.
ನನಗ್ ಕನಸಿರ್ಬೇಕು ಗುಮ್ಮಿದ್ರ ನನಗೆ ಗೊತ್ತಿಲ್ಲ ನೀ ಅದಕ್ಕೆ.
ಹಂಗ.
ಮಾಮ ಕವಲಿ ಅಳ್ಳೆ ಮಾಮ.
ಇದು ಬೇಡಪ್ಪ, ಕವಲೆ ಆಡ್ಬಿಡು ಫಸ್ಟ್ ಕ್ಲಾಸ್ ಆಗೈತಿ ಹಾಡಾಡು.
ಹಾ हिंदू बनाता है खिचड़ी, मुसलमान बनाता है बिरयानी।
ಹೌದು ಹೌದು ಹೌದು.
खिचड़ी बिरयानी अलग है, दोनों का चावल एक है। खिचड़ी बिरयानी अलग है, दोनों का चावल एक है।
खिचड़ी बिरयानी अलग है, दोनों का चावल एक है। खिचड़ी बिरयानी अलग है, दोनों का चावल एक है।
ಬಿಳಿ ಬಿಳಿ ಹಣಿ ಮ್ಯಾಲ ಕೆಂಪು ಕೆಂಪು ಟಿಕಳಿ,
ಆಹು ಆಹು.
ಬಿಳಿ ಬಿಳಿ ಹಣಿ ಮ್ಯಾಲ ಕೆಂಪು ಕೆಂಪು ಟಿಕಳಿ.
ಆಹು ಆಹು.
अरे हिंदू छोड़ता है जुट्टू, मुसलमान छोड़ता है दाढ़ी।
ಜುಟ್ಟು,
जुट्टू दाढ़ी अलग है, दोनों का बाल एक है। जुट्टू दाढ़ी अलग है, दोनों का बाल एक है।
ಜುಟ್ಟು ದಾಡಿ अलग है, दोनों का बाल एक है। ಜುಟ್ಟು ದಾಡಿ अलग है, दोनों का बाल एक है।
हाँ, हाँ।
ತಿರುಪತಿ ತಿರುಮಲ ವೆಂಕಟೇಶ,
ಹಾಕ.
ಸ್ವಲ್ಪ ಕಿವಿಗೊಟ್ಟು ಕೇಳು ಇಲ್ಲಿ ಒಂದು ನಿಮಿಷ. दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते,
आहा।
हर अपना हमको बेगाना लगता है। दूल्हे का सेहरा सुहाना लगता है,
सुहाना लगता है, दुल्हन का तो दिल
दीवाना लगता है। काली चोटी तेरी परंद तेरा लालनी, आहो आहो। काली तोरी चट्टी परंद तेरा लालनी, आहो आहो।
तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त, तू चीज बड़ी है मस्त। Wire is Kolaveri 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 day. Wire is Kolaveri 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 day.
अरे हिंदू जाता है मंदिर को, मुसलमान जाता है मस्जिद को। मंदिर मस्जिद अलग है, लेकिन सबका मालिक एक है। मंदिर मस्जिद अलग है, सबका मालिक एक है।
मंदिर मस्जिद अलग है, सबका मालिक एक है। मंदिर मस्जिद अलग है, सबका मालिक एक है।
अरे तू तो मेरे सामने है ಹೆಂಗಸು, ಮೈ ಹೂರೇ ತಾಳಿಕೋಟೆ ಕಾ ಪ್ಯೂವರ್ ಗಂಡಸು.
ಹೆಂಗಸು. ಗಂಡಸು.
ಹೆಂಗಸು ಗಂಡಸು ಅಲಗ ಹೈ, ಬ್ಯಾರೆ ಬ್ಯಾರೆ ಹೈ, ಚೇಂಜ್ ಚೇಂಜ್ ಹೈ, ದೂಸರಾ ದೂಸರಾ ಹೈ, ಆಗಲ್
ಏ.
ಎಲ್ಲ ಒಂದಲ್ಲ.
ಅಲಗ ಅಲಗ ಹೈ.
ಏನಾಗಲ್ಲ ಆಗಲ್ಲ, ನಿನ್ನ ಹೆಣ ಎತ್ಲಿ, ಮುಂದಿಂದ ಹೇಳು.
ಮುಂದಿನ ಗೊತ್ತಿಲ್ಲ.
ಇಲ್ಲ.
ಹೆಂಗಸು ಗಂಡಸು ಅಲಗ ಹೈ, ದೋನೋ ಕಾ ಬಚ್ಚಾ ಏಕ್ ಹೈ. ಹೇ, ಹೆಂಗಸು ಗಂಡಸು ಅಲಗ ಹೈ, ದೋನೋ ಕಾ ಬಚ್ಚಾ ಏಕ್ ಹೈ.
ಹೆಂಗ್ಸು ಗಂಡ್ಸು ಅಲಗ ಹೇ ಸಬ್ಕ ಬಚ್ಚಾ ಏಕ್ ಹೇ.
ಗಂಡಸು अलग है, दोनों का बच्चा एक है।
ನೀವು ಕರೆ ಮಾಡಿದ ಚಂದಾದಾರರು, ನೀವು ಕರೆ ಮಾಡಿದ ಚಂದಾದಾರರು
ಎಲ್ಲದಾರ?
ಸೌದತ್ತಿಗೆ ಹೋಗಿದ್ದಾರೆ.
ಸ್ವಿಚ್ ಆಫ್ ಆಗಿಲ್ಲ?
ಲೈನ್ ಹೋಲ್ಡ್ ಮಾಡ್ರಿ, ಇಲ್ಲ ಡೈರೆಕ್ಟ್ ಸೌದತ್ತಿಗೆ ಬಂದು ಸಂಪರ್ಕಿಸಿ.
ಹೌದಾ, ಚಲೋ.
ಹೆಂಗೈತೆ ಹುಡುಗ ಮಾಡ್ಕಡ.
ಇದು ನಾ ಹೆಣ ಎತ್ತಲೆ ಹೋಗಿ ಹೋಗಿ ಇದನ್ನ ಕಟ್ಕೋಬೇಕಂತ ಹೇಳ್ತೀಯಲ್ಲ ನೀನು. ಏಯ್ ಹಾಗೆ ಹಾಗೆ ಬೇರೆ ಯಾವೇಕಿನಾರ ನೋಡ್ಕೊ ಹೋಗ. ಬಂದ್ಬಿಟ್ಟ ಮದುವೆ ಆಗ್ತೀನಿ ಅಂತೇಳಿ. ಆತಾತು, ಇಟ್ಟು ಕೇಳ್ಕೊಳಕತ್ತಿ ಅಂದ್ಮೇಲೆ ಒಂದು 5 ವರ್ಷ ಬಿಟ್ಟು ಹೇಳ್ತೀನಿ ಹೋಗ್.
5 ವರ್ಷ ಅಂತ.
ಹಗಣಗಿತ್ತಿ ಹಬ್ಬ ಮಾಡಿದ್ರೆ ಮನೆಗಂಡು ಉಪವಾಸ ಇದ್ನಂತ. ಬೊಬ್ಬಣಿ ಹಳ ಬೊಬ್ಬಣಿ ಇಟ್ಟ್ಯಾ ಕುಣಿತಿದ್ನೆ ಅವ ನಾನು. ಮೂಗು ನೋಡ್.
ಹ್ಞೂ ಬಿಡು ಸಾಕು.
ಮಾಮ ಮಾಮ ಅಕ್ಕಿ ಒಲ್ಲೆ ಅಂತ.
ಹೊಡೆದಿಡಿತೀನಿ ಮತ್ತೆ
ಮತ್ ನೀರ
ಹಾ, ಕಲಿಯೋದನ ಕಲಿಯೋದನ
ನಾನು
ನೀನ ರೆಡಿ ಹಾಕಿಯಪ್ಪ ಎಲ್ಲದಕ್ಕೂ.
ಮತ್ತೆ
ಇರ್ಲ ಅಮ್ಮ,
ಬೇರೆ ಕನ್ನೆ ನೋಡಿ ಮದುವೆ ಮಾಡ್ತೀನಿ, ದಯವಿಟ್ಟು ನೋಡು ಮಾಮ, ಬಾ
ಬೇರೆ ನೋಡೋಣ ನೋಡೋಣ ನೋಡ್ದೆ ನೋಡ್ದೆ ಬಾ ನನ್ನ ಹತ್ತಲೆ,
ತಡ್ಕೊಳಕ್ ಆಗಂಗಿಲ್ಲ ಅವ್ನು.
ಪ್ಲೀಸ್ ಪ್ಲೀಸ್, ಕೈ ಮುಗಿತೀನಿ
ನನ್ನ ಹತ್ತಲೆ ಬಾ ಬಿಡಂಗ.
ನೋಡ್ತಿರ್ತಾನವ ಒಟ್ಟ ಒಂದು ವಾರ ಚಂದ.
ಮಾಮ. मामा एक शायरी है, चप्पल छोटी है पाँव में नहीं आती, चप्पल छोटी है पाँव में नहीं आती है, लड़की मेरे से मोटी है मेरे पाँव में नहीं आती.
बेखुदी की जिंदगी हम जिया नहीं करते, बेखुदी की जिंदगी हम जिया नहीं करते, जाम दूसरों से छीन कर हम पिया नहीं करते.
ಒಲ್ಲೆ ಅಂದಳ, ಸುಮ್ಮ ಹೊಂಟಿದ್ನಿ.
ಹೌದು
ಹಿಂಗೆ ಯಾಕೆ ಮಾ
ಓಲ್ ಓಲ್ ಓಲ್.
ಏನ ನೀನ ಹೋಗಿ ಹೋಗಿ ಅದನ್ನ ಮದ್ವೆ ಮಾಡ್ಕೊಂಬ ಅಂತ ಕರ್ಟಿಸಿ ಅಲ್ಲ.
ಸುಮ್ಮನೆ ಅದಕ್ಕೆ ಹುಚ್ಚಿಡಿಸಿ ಕೈ ಬಿಡಕೊಂಡ್ ಮಾಡಿದ್ದೆ.
ಹೌದಪ್ಪ, ಹುಚ್ಚ ಹಿಡಿಸ್ತೀನಿ. ಅವ್ನ್ ಹುಚ್ಚ ಹಿಡ್ಸಂಗಿಲ್ಲ, ನನಗ ಹುಚ್ಚ ಬಿಡ್ಸಂಗ್ ಕಾಡ್ತಿ
ಹೆಂಗ್? ಇಲ್ಲ, ಅವ್ರನ್ನ ಹೆಂಗಾರ ಮಾಡಿ ಊರು ಬಿಟ್ಟು ವಾತ ವಾತ ಹೊರಗೆ ಹಾಕ್ಬೇಕಲ್ಲ.
ನೋಡು. ಮೊದಲು ಆ ಕೆಲಸ ಮಾಡು. ಅವನವನು ಈ ಒಂದು ಆ ಗೌಡಪ್ಪಂದು ಭಾಳ ಆಗೈತಿ, ಅವನ್ನಂತ್ರ ಸಣ್ಣಂಗ ಕಡಿಬೇಕು. ಈ ಮಗನ ಮೊದಲು ಒದ್ದು ಊರು ಬಿಡಿಸ್ಬೇಕು.
ನಾವು ಕಡಿದ್ ಬೇಡ, ಅವ್ರ ಮೂರು ಮಂದಿ ಅಣ್ತಮ್ಮಗಳು ಕಡಿತಾರ ಅವನ್ನ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಹಂಗಂತಿ? ಯಾವಾಗ ಆ ಕಾಲ ಬರುತ್ತೋ ಅಂತ ಆ ದೇವ್ರ ಹತ್ರ ಬೇಡ್ಕೊಳಕತ್ತೀನಿ ನೋಡ್ ಮಾರ್ರೆ ನಾನು.
ಮೊದ್ಲು ಇವ್ರಿಬ್ರು ವಾತ ವಾತ ಹೊರಗೆ ಹಾಕಮು, ಆಮೇಲೆ ಇಬ್ರು ಮದುವೆ ಆಗನಂತ ನಡಿ.
ಹ್ಮ್.